ಇವತ್ತಿನ ದಿವಸ ಇವತ್ತೇನು ನಾಮಪತ್ರ ಸಲ್ಲಿಕೆ ಇರ್ತಕ್ಕಂಥ ದಿವಸ ಇವತ್ತಾಗಿದೆ. ನಾಳೆ ಲಾಸ್ಟ್ ಡೇಟು. ಇವತ್ತು ಸೋಮವಾರ ಒಳ್ಳೆ ದಿವಸ ಅಂತ ಅಂದ್ಬಿಟ್ಟು ಸೊ ನಮ್ಮ ಮುಳಬಾಗಿಲು ತಾಲೂಕಿನಿಂದ ನಮ್ಮ JDS ಪಕ್ಷದಿಂದ ಅಧಿಕೃತ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅವರು ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಅವರಿಗೆ ಬೆಂಬಲ ಆಗಿ ನಾವೆಲ್ಲ ಬಂದು, ಎಲ್ಲ ನಾಯಕರು ಬಂದು ಆ, ಬೆಂಬಲವನ್ನು ಕೊಟ್ಟು ಆ, ಗೆಲ್ಲಿ ಅಂತ ಅವರಿಗೆ ವಿಶೇಷ ಮಾಡಿ, ಸೊ ನಾವನ್ನ ಕ್ಯಾಂಡಿಡೇಟ್ ಆಗಿ ಮಾಡಿ ನಾಮಿನೇಷನ್ ಮಾಡಿದ್ವಿ.
ಸರ್, ಅಂದ್ರೆ ಜಿಲ್ಲೆಯಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಇದರ ಕ್ಷೇತ್ರದಲ್ಲಿ ಸುಮಾರು ಒಂದು ನಾಲ್ಕೈದು ಜನ ಶಾಸಕರು ಇವತ್ತು ನಾಮಪತ್ರ ಹಾಕ್ತಾ ಇದ್ದಾರೆ.
ಸೊ, ಇಲ್ಲ ಇಲ್ಲ ನಮಗೆ ದೇವ್ರು ಕೊಟ್ಟಿರ್ತಕ್ಕಂಥ ವರ ಶಾಸಕನಾಗಿದ್ದೀನಿ, ಶಾಸಕನಾಗಿ ಸಾಕು.
ನೀವು ಏನಾದ್ರು
ಅತ್ಯಾಸೆ ನನ್ಗೆ ಬೇಡ ಅಂತ ನಾನು ಮೊದಲೇ ಕೋರ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಶಾಸಕ ಸ್ಥಾನಕ್ಕೆ ಮರ್ಯಾದೆ ಕೊಟ್ಟು ಶಾಸಕ ಸ್ಥಾನಕ್ಕೆ ಅದನ್ನ ಗೌರವಯುತ ಉಳಿಸ್ಕೊಂಡ್ರೆ ಸಾಕು. ನನಗೆ ಇನ್ಯಾವ್ದು ಅತ್ಯಾಸೆ ನನಗಿಲ್ಲ. ಒಂದು ಚುನಾಯಿತ ಗೆದ್ದಿದ್ದೀನಿ, ಅದರಲ್ಲೇ ನಾನು ಮುಂದುವರಿತೀನಿ. ನನ್ಗೆ ಯಾವ್ದು ಬೇರೆ ಒಂದು ಆಕಾಂಕ್ಷೆ ನನಗಿಲ್ಲ. ಆ ಥರ ಇಲ್ಲ. ನನಗೂ ಕೇಳಿ ಬಂದೆ, ಸಾಕಷ್ಟು ಜನ ಎಮ್ ಎಲ್ ಎಗಳು D C C bank nomination ಆಗ್ತಿದ್ದಾರೆ ಅಂತ. ಇವತ್ತು ಕೋಚಿಮುಲ್ ಮತ್ತು ಈ ಕೋಮಲ್ಲು, ಕೋಚಿಮುಲ್ ಎರಡು ಮತ್ತು D C C bank M L ಎಗಿಂತ ಜಾಸ್ತಿ ಆಗ್ಬಿಟ್ಟಿದೆ ಕೋಲಾರ ಜಿಲ್ಲೆಯಲ್ಲಿ. ಅದು ಇಲ್ಲಿ ಕರ್ನಾಟಕ ರಾಜ್ಯ ಎಲ್ಲೂ ಇಲ್ಲ, ಆ ಥರ ಇಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ. ಸೊ ಅದರಿಂದ ನೋಡ್ಬೇಕು, ಅದರಿಂದ ಏನಿದೆ ಅಂತ ನಂಗೆ ಗೊತ್ತಿಲ್ಲ. ಸೊ ಅದರಿಂದ ನಮಗೆ ಶಾಸಕನಾಗಿ ಮುಳಬಾಗಿಲು ತಾಲೂಕು ತೃಪ್ತಿ ತಂದಿದೆ. ನನ್ನ ಶಾಸಕರು, ನನ್ನ ಲೀಡರ್ಗಳು, ನನ್ನ ಬೆಂಬಲಿಗರೆಲ್ಲ ನನಗೆ ಇಷ್ಟಪಟ್ಟಿದ್ದಾರೆ. ಸಾಕು, ಅಲ್ಲೇ ಮುಂದುವರಿತೀನಿ. ನಂಗೆ ಯಾವ್ದು ಡಿ ಸಿ ಅದು ಬೇಡ.
ಅಂದ್ರೆ ಸರ್, ಈ DCC Bank ಅಧ್ಯಕ್ಷರು ಮತ್ತು ಕೆಎಂಎಫ್ ಅಧ್ಯಕ್ಷರು ಬಹಳ ಪೈಪೋಟಿ ನಡೀತಾ ಇದೆ ಈ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯಲ್ಲಿ.
ಹ್ಮ್ ಹಾ, ಹಾ.
ಏನ್ ಸರ್ ಅದ್ರಲ್ಲಿ ಏನು ಇದು?
ಇರ್ಬೇಕಲ್ಲ, ಯಾಕಂದ್ರೆ ಅದ್ರ ಆಳ ಮತ್ತೆ ಗಾಳ ಗೊತ್ತಿರ್ತಕ್ಕಂಥವ್ರು ಒಬ್ರೇ. ಈ ಕಡೆಯಿಂದ ಬೆರಳಿ ಗೋವಿಂದಗೌಡರು, ಆ ಕಡೆಯಿಂದ ಮಾನ್ಯ ಗೌರವಾನ್ವಿತ ಶಾಸಕರಾಗಿರ್ತ ನಂಜೇಗೌಡರು. ಕೆ ಎಂ ಎಫ್ ಅಲ್ಲಿ ನಂಜೇಗೌಡರು ಈ ಕಡೆಯಿಂದ ಹೋಗ್ತಿದ್ದಾರೆ. ನೋಡೋಣ, ಇಲ್ಲಿ ಇಲ್ಲಿ ಇದ್ರ ಮಧ್ಯದಲ್ಲಿ ಹೆಸರನ್ನು ದೂರ್ತಾ ಇದ್ದಾರೆ. ನಾನು ಇದೀನಿ ಅಂತ ದೂರ್ತಾ ಇದ್ದಾರೆ, ಗೆದ್ದೇ ಗೆಲ್ತೀನಿ ದೂರ್ತಿದ್ದಾರೆ. ಅದು ಗೆದ್ದ ವ್ಯಕ್ತಿಗಳಿಗೆ ಏನಾಗುತ್ತೆ ಅಂತ ನೋಡೋಣ. ಮತ್ತೆ ಇಬ್ರುವೆ ಯಾರೇ DCC Bank ಈಗಾಗಲೇ ನೆಲಕಚ್ಚಿದೆ, ಕೋಲಾರ ಜಿಲ್ಲೆ ನೆಲಕಚ್ಚಿದೆ, ಈಗಾಗಲೇ ಹಾಳಾಗಿದೆ. ಹೆಣ್ಮಕ್ಳು ಗೊತ್ತಿದೀವಿ, ನಿಮ್ಗೆಲ್ಲ ಗೊತ್ತಿ, ಸುಮಾರು ಸಲ ಮಾತಾಡಿದ್ವಿ. ಸೊ ಅದರಿಂದ ಕೆ ಎಂ ಎಫ್ ಕೂಡ ಇವತ್ತು ಒಳ್ಳೆ ಉತ್ತಮ ಸ್ಥಾನಕ್ಕೆ ಹೋಗ್ತಾ ಇದೆ. ಸೊ ಅದರಿಂದ ಒಳ್ಳೆ ಬಾಡಿ ಬರಲಿ ಅಂತ ಕೇಳ್ಕೊತೀನಿ. ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ಏನು ಹೆಸರು ಮಾಡಿರ್ತಕ್ಕಂಥ ಕೋಚಿಮುಲ್ ಇದೆ, ಇನ್ನು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ನಾನು ಕೇಳ್ಕೊತೀನಿ.